Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ನಿನ್ನೆ ಸಂಚಿಕೆಯಲ್ಲಿ ಅಶ್ವಿನಿ ಶ್ರವಣ್ ಮಗಳಲ್ಲ ಅಂತ ಹೇಳಿ ಈ ಕಡೆ ನಚಿಕೇತ್ ಹಾಗೆ ಅಜಿತ್ ಎಲ್ಲರೂ ಸೇರಿ ತಿಳಿಸಿದ್ರು. ಹಾಗೆ ಶ್ರವಣ್ ಇದ್ದವನು ರೂಮ್ ಒಳಗಡೆ ಹೋಗ್ಬಿಟ್ಟು ತುಂಬಾ ಬೇಜಾರಾಗಿ ಇಷ್ಟು ಮೋಸ ಮಾಡಿದಳಲ್ಲ ನಮ್ಮನೆಗೆ ಬಂದುಬಿಟ್ಟು ಅಂತ ಹೇಳಿ ತುಂಬಾ ಬೇಜಾರದಿಂದ ಲಾಕ್ ಮಾಡ್ಕೊಂಡು ಕೂತಿರ್ತಾನೆ. ಇನ್ನು ನಚಿಕೇತ್ ಇದ್ದವನು ಮನೆಯವರೆಲ್ಲರನ್ನ ಕರೆದ್ಬಿಟ್ಟು ಶ್ರವಣ್ ಮಾವ ಡೋರ್ ಹಾಕ್ಕೊಂಡಿದ್ದಾರೆ, ಬೇಗ ಬನ್ನಿ ಎಲ್ಲರೂ ಅಂತ ಹೇಳಿದಾಗ ಎಲ್ಲರೂ ಕೂಗಿದ್ರು ಕೂಡ ಶ್ರವಣ್ ಮನೆ ಆ ರೂಮಿಂದ ಒಳಗಡೆನೆ ಬರೋದಿಲ್ಲ. ಹಾಗೆ ನಚ್ಚಿ ಇದ್ದವನು ಅವ್ರ ಕಾರ್ಪೆಂಟ್ರಿಗೆ ಫೋನ್ ಮಾಡಿ, ಬೇಗ ಬನ್ನಿ ಸರ್, ನೀವು ಎಷ್ಟು ಅಮೌಂಟ್ ಹೇಳ್ತೀರಾ ಅದಕ್ಕಿಂತ ಜಾಸ್ತಿನೇ ಕೊಡ್ತೀನಿ, ಬೇಗ ಬಂದು ನಮ್ಮ ಮಾವನ್ನ ಹೊರಗಡೆ ಕರ್ಕೊಂಡು ಬರಬೇಕು, ಡೋರ್ನ ಓಪನ್ ಮಾಡಿ ಅಂತ ಹೇಳಿ ಈ ಕಡೆ ನಚ್ಚಿ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ ಕಾರ್ಪೆಂಟ್ರ್ ಕೂಡ ಒಪ್ಕೊತಾರೆ. ಇನ್ನೊಂದು ಕಡೆ ಅಶ್ವಿನಿ ಮುಖವಾಡ ಏನಾದರೂ ಮಾಡಿ ಕಳಿಸ್ಲೇಬೇಕು, ನಿನಗೆ ಯಾರು ಈ ಥರ ಹೇಳಿದ್ದು ಹೇಳು ಅಂತ ಹೇಳಿ ಅಜಿತ್ ಕೇಳಿದ್ರು ಕೂಡ ಅವಳು ಹೇಳೋದೇ ಇಲ್ಲ. ಹಾಗೆ ಶ್ರವಣ್ ಇದ್ದವನು ಅಶ್ವಿನಿ ಕೈನ ಇಟ್ಕೊಂಡು, ನೀನು ನಮ್ಮನೆಯಲ್ಲಿರೋಕ್ಕೆ ಯೋಗ್ಯತೆಯೇ ಇಲ್ಲ, ನಿನ್ನಂಥವಳು ನಮ್ಮನೆಗೆ ಬಂದು ಸೇರ್ಕೊಂಡಿದ್ಯಾ ಅಂತ ಹೇಳಿ ಶ್ರವಣ್ ಇದ್ದವನು ಅವಳನ್ನು ಆಚೆ ಹಾಕಿ ಮೊದಲು ಅಂತ ಹೇಳಿ ಅಲ್ಲಿಂದ ಕಳ್ಸೋದಕ್ಕೆ ಹೇಳ್ತಾನೆ. ಹಾಗೆ ಅವಳು ನಾಟಕ ಆಡ್ಕೊಂಡು ಇನ್ನೂ ಅಲ್ಲೇ ಅಳ್ತಾ ನಿಂತ್ಕೊತಾಳೆ. ಆದರೆ ಅಜಿತ್ ಇದ್ದವನು, ನಿನ್ನನ್ನು ಈ ರೀತಿ ತಪ್ಪಿಸ್ಕೊಳ್ಳೋದಕ್ಕೆ ಬಿಡೋಕ್ಕೆ ಚಾನ್ಸೇ ಇಲ್ಲ, ಯಾಕಂದರೆ ನಿನ್ನ ಹಿಂದೆ ಇರೋರು ಯಾರು ಏನು ಅಂತ ಎಲ್ಲ ತಿಳ್ಕೊಳ್ಳೇಬೇಕು, ನಿನ್ನನ್ನು ನಾನಿವಾಗ ಅರೆಸ್ಟ್ ಮಾಡ್ತಾಯಿದ್ದೀನಿ ಅಂತ ಹೇಳಿ ಪೊಲೀಸ್ಗೆ ಫೋನ್ ಮಾಡಿ ಈ ಕಡೆ ಅಶ್ವಿನಿನ ಅರೆಸ್ಟ್ ಮಾಡಿಸ್ತಾನೆ. ಆಗ ಅಶ್ವಿನಿ ಇದ್ದವಳು ಪೊಲೀಸವ್ರು ಕರ್ಕೊಂಡೋಗಿದ ತಕ್ಷಣವೇ ಅಳ್ತಾನೆ ಹೋಗ್ತಾಳೆ. ಇನ್ನೊಂದು ಕಡೆ ನಚ್ಚಿ ಇದ್ದವನು, ಅಮ್ಮ ಎಲ್ಲರೂ ಕೇಳಿಸ್ಕೊಳ್ಳಿ, ನಾನೊಂದು ಪ್ಲ್ಯಾನ್ ಹೇಳ್ತೀನಿ, ಶಾರದಾ ಅತ್ತೆ ಹಾಗೆ ಮನಸ್ವಿನಿನ ಹುಡ್ಕೋದು ತುಂಬಾ ಸುಲಭ. ಹೇಗೆ ಅಂತ ಹೇಳಿದ್ರೆ ಸೋಷಿಯಲ್ ಮೀಡ್ಯಾದಲ್ಲಿ ಅವ್ರ ಪೋಸ್ಟ್ನ ಹಾಕಿದರೆ ಇವರು ಯಾರಾದರೂ ಗೊತ್ತಿದ್ದರೆ ನಿಮಗೆ ಇವ್ರನ್ನ ಹುಡ್ಕೊಡಿ ಅಂತ ಹೇಳೋಣ, ಹಾಗೆ ಗೊತ್ತಿದ್ದರೆ ಈ ನಂಬರ್ಗೆ ಕಾಲ್ ಮಾಡಿ ಅಂತ ಹೇಳೋಣ, ಆಗ ಬೇಗ ನಮಗೆ ಸಿಗ್ತಾರೆ ಅಂತ ಹೇಳಿ ನಚ್ಚಿ ಹೇಳ್ತಾನೆ. ಆದರೆ ಇದನ್ನು ಯಾರು ಕೂಡ ಕೇಳೋಕೋ ಕೇಳಿಸ್ಕೊಳ್ದೇ ಇಲ್ಲ, ಯಾಕಂದರೆ ಇದೆಲ್ಲ ವರ್ಕೌಟ್ ಆಗಲ್ಲ ಅಂತ ಹೇಳಿ ಸುಮ್ಮನೆ ಇರ್ತಾರೆ. ಆದರೆ ಭೂಮಿಗೆ ಈ ಥರ ಮಾಡಿದ್ರೆ ನಿಜವಾಗ್ಲೂ ಶಾರದಮ್ಮ ಸಿಕ್ಕೇ ಸಿಗ್ತಾರೆ ಅಂತ ಹೇಳಿ ಭೂಮಿ ನಂಬಿಕೆ ಇರುತ್ತೆ. ಹಾಗೆ ಅಜಿತ್ ಇದ್ದನು, ಬೇಡ ನಚ್ಚಿ, ಇದೆಲ್ಲ ಸರಿಯೋಗಲ್ಲ, ಈ ಥರ ಮಾಡಿದ್ರೆ ಶಾರದಾ ಅತ್ತೆ ಹಾಗೆ ಮನಸ್ವಿನಿ ಇಬ್ಬರೂ ಕೂಡ ಸಿಗೋದೇ ಇಲ್ಲ ಅಂತ ಹೇಳಿ ಈ ಕಡೆ ಅಜಿತ್ ಹೇಳ್ತಾನೆ. ಆದರೆ ಭೂಮಿ ಇದ್ದವಳು, ಸಾಹೇಬ್ರೆ ಯಾಕಾಗಿ ಹೇಳ್ತಾ ಇದ್ದೀರಾ, ಮೈದ ಹೇಳ್ತಿರೋದು ತುಂಬಾ ಕರೆಕ್ಟ್ ಇದೆ, ಆ ಥರ ಮಾಡಿದ್ರೆ ನಿಜವಾಗ್ಲೂ ಶಾರದಮ್ಮ ಹಾಗೆ ಮನಸ್ವಿನಿ ಇಬ್ಬರೂ ಕೂಡ ಸಿಕ್ಕೇ ಸಿಗ್ತಾರೆ, ನೀವು ಆ ರೀತಿ ಹೇಳ್ಬಿಡಿ, ನೀವು ಕೂಡ ಧೈರ್ಯ ತಗೊಂಡು ಈ ಮಾತಿಗೆ ಒಪ್ಕೊಳ್ಳಿ ಸಾಹೇಬ್ರೆ, ಈ ಕೆಲಸ ಮಾಡೋದಕ್ಕೆ ಬಿಡಿ, ಯಾಕಂದರೆ ಈ ರೀತಿ ಮಾಡಿದ್ರೆ ಯಾರೋ ಒಬ್ಬರು ನೋಡಿರೋರು ಅವ್ರನ್ನ ಫೋಟೋನ ಕಂಡಿಡ್ದು ನಮಗೆ ಕಾಲ್ ಮಾಡ್ತಾರಲ್ವ, ನೀವು ಅದರ ಬಗ್ಗೆ ತಲೆ ಕೆಡಿಸ್ಕೊಬಿಡಿ ಸಾಹೇಬ್ರೆ, ನಚ್ಚಿ ಹೇಳಿದ್ದರಲ್ಲ ಆ ಥರ ಮಾಡೋಣ ಅಂತ ಹೇಳಿ ಈ ಕಡೆ ಭೂಮಿ ಪ್ಲೀಸ್ ಒಪ್ಕೊಳ್ಳಿ ಸಾಹೇಬ್ರೆ ಅಂತ ಹೇಳಿ ಒಪ್ಕೊಳ್ಳೋಕ್ಕೆ ಒಪ್ಪಿಸ್ತಾಳೆ. ಇನ್ನು ಮನೆಯವರೆಲ್ಲರೂ ಕೂಡ ಸರಿ ಆಯಿತು, ಹೇಗಾದರೂ ಆಗಲಿ ನಮಗೆ ಶಾರದಾ ಹಾಗೆ ಮನಸ್ವಿನಿ ಇಬ್ಬರು ಕೂಡ ಸಿಗಬೇಕಷ್ಟೆ ಅಂತ ಹೇಳಿದಾಗ ಶ್ರವಣ್ ಕೂಡ ಸರಿ ಆಯಿತು ಅಂತ ಹೇಳಿ ಆ ಕೆಲಸಕ್ಕೆ ಒಪ್ಕೊಳ್ತಾನೆ. ಇನ್ನು ಅಜಿತ್ ಇದ್ದವನು, ಓ ಸರಿ ಆಯ್ತು ನಚ್ಚಿ, ನೀನು ಹೇಳಿದ್ದನ್ನ ಮಾಡೋಣ, ಶಾರದಾತ್ತೆ ಹಾಗೆ ಮನಸ್ವಿನಿ ಸಿಕ್ಕಿದ್ರೆ ಸಾಕು ಅಷ್ಟೇ ನಮಗೆ ಅಂತ ಹೇಳಿ ಈ ಕಡೆ ಅಜಿತ್ ಹೇಳ್ತಾನೆ. ಇನ್ನೊಂದು ಕಡೆ ನಚ್ಚಿ ಇದ್ದವನು, ಓಕೆ ಅಣ್ಣ ನೀನು ಹೇಳಿದ್ಮೇಲೆ ಆಯಿತು, ಕೆಲಸನ ಮುಂದುವರ್ಸೋಣ ಅಂತ ಹೇಳಿ ಈ ಕಡೆ ನಚಿಕೇತು ಹೇಳ್ತಾನೆ. ಇನ್ನೊಂದು ಕಡೆ ಅಶ್ವಿನಿ ಇದ್ದವಳು ಪೊಲೀಸರಿಂದ ತಪ್ಪಿಸ್ಕೊಂಡಿದ್ದಾಳೆ ಅಂತ ನ್ಯೂಸ್ ಬರುತ್ತೆ. ಅದೇ ತಕ್ಷಣ ಅಜಿತ್ ಇದ್ದವನು ಯೂನಿಫಾರ್ಮ್ ಹಾಕೊಂಡು ಹೋಗ್ತಾನೆ. ಹೋಗಿದ ತಕ್ಷಣವೇ ಅಶ್ವಿನಿ ಪೊಲೀಸರಿಂದ ತಪ್ಪಿಸ್ಕೊಂಡು ಅಲ್ಲಿಂದ ಓಡೋಗಿದ್ದಾಳೆ ಅಂತ ಹೇಳಿದ ತಕ್ಷಣವೇ ಅವನು ಕೂಡ ಹೋಗ್ತಾನೆ. ಜೊತೆಯಲ್ಲಿ ಮನೆಯವರೆಲ್ಲರೂ ಕೂಡ ಹೋಗ್ತಾರೆ. ಅಷ್ಟೊತ್ತಿಗಾಗಲೇ ಅಶ್ವಿನಿ ತಪ್ಪಿಸ್ಕೊಂಡು ಓಡೋಗಿರ್ತಾಳೆ. ಅಲ್ಲೆಲ್ಲ ಹುಡುಕಿದ್ರು ಕೂಡ ಸಿಗೋದೇ ಇಲ್ಲ. ಮನೆಯವರೆಲ್ಲರೂ ಕೂಡ ಸೇರಿ ಹುಡುಕ್ತಾರೆ, ಆದರೂ ಕೂಡ ಅಶ್ವಿನಿ ಸಿಗೋದೇ ಇಲ್ಲ. ಅವಳು ಒಂದು ಬಿಲ್ಡಿಂಗ್ ಮೇಲೆ ಹೋಗಿ ಹತ್ತಿ ನಿಂತ್ಕೊಂಡಿರ್ತಾಳೆ. ಆಗ ಇಲ್ಲಿದ್ದಾಳೆ ಮಾವ ಅಂತ ಹೇಳಿ ಅಜಿತ್ ತೋರಿಸಿದಾಗ ಎಲ್ಲರೂ ಕೂಡ ತುಂಬಾ ಶಾಕ್ ಆಗ್ತಾರೆ. ಏನಿದು ಈ ಬಿಲ್ಡಿಂಗ್ ಮೇಲೆ ಹತ್ತಿ ನಿಂತಿದ್ದಾಳಲ್ಲ, ಏನು ಏನಾಯ್ತು ಇವಳಿಗೆ, ಮಾಡೋದೆಲ್ಲ ಮಾಡಿಬಿಟ್ಟು ಈ ಥರ ಮಾಡ್ತಿದ್ದಾಳಲ್ಲ ಅಂತ ಹೇಳಿ ಮನೆಯವರು ಕೂಡ ಫುಲ್ ಶಾಕ್ ಆಗ್ತಾರೆ. ಆದರೆ ನೋಡಿ ಅಲ್ಲೇ ನಿಂತಿದ್ದಾಳೆ, ಅಷ್ಟು ದೂರ ಹೋಗಿ ನಿಂತಿದ್ದಾಳಲ್ಲ, ಇವಳಿಗೇನು ತಲೆ ಸರಿ ಇಲ್ವಾ ಅಂತ ಹೇಳಿ ಮನೆಯವರೆಲ್ಲರೂ ಕೂಡ ಆಶ್ಚರ್ಯಪಟ್ಟು ಗಾಬರಿಯಿಂದ ನೋಡ್ತಾಳೆ. ಇನ್ನೊಂದು ಕಡೆ ದೇವಯಾನಿ ಇದ್ದಳು, ಏನೋ ಸದ್ಯ ನನ್ನ ಹೆಸರು ಬಾಯಿ ಬಿಟ್ಟಿಲ್ವಲ್ಲ, ಅಷ್ಟೇ ಸತ್ತರೆ ಸಾಯಲಿ ಇವಳು ಅಂತ ಹೇಳಿ ಅವಳು ಕೂಡ ಅಂದ್ಕೊಳ್ತಾ ಇರ್ತಾಳೆ. ಇನ್ನು ಮನೆಯವರೆಲ್ಲರೂ ಕೂಡ ಓಡೋಗ್ತಾರೆ. ಆಗ ಅಜಿತ್ ಇದ್ದವನು, ಮನಸ್ವಿನಿ ಸುಮ್ಮನೆ ನೀನು ಕೆಳಗಡೆ ಬಂದರೆ ಸರಿ, ಇಲ್ಲಾಂದರೆ ಇಲ್ಲಿಂದ ನಾನು ಶೂಟ್ ಮಾಡ್ತೀನಿ ಅಂತ ಹೇಳಿ ಅಜಿತ್ ಹೇಳ್ತಾನೆ. ಅಷ್ಟನ್ನ ಅಜಿತ್ ಹೇಳಿದ್ರು ಕೂಡ ಈ ಅಶ್ವಿನಿ ಮಾತೇ ಕೇಳೋದಿಲ್ಲ. ಇವರನ್ನ ಎದುರಿಸ್ಬೇಕು ಅಂದ್ರಂದರೆ ನಾನು ಇಲ್ಲಿಂದ ನೆಗಿಲೇಬೇಕು, ಇಲ್ಲಾಂದರೆ ಇವ್ರು ಯಾರು ಕೂಡ ನನ್ನ ಮಾತನ್ನ ಕೇಳೋದೇ ಇಲ್ಲ ಅಂತ ಹೇಳಿ ಅವಳು ಕೂಡ ಪ್ಲ್ಯಾನ್ ಮಾಡ್ಕೊಂಡಿರ್ತಾಳೆ. ಆದರೆ ಶ್ರವಣ್ ಇದ್ದನು, ಈ ಜನ್ಮದಲ್ಲೂ ನಾನು ನಿನ್ನನ್ನು ಮಗಳು ಅಂತ ಒಪ್ಕೊಳ್ಳೋದಲ್ಲ, ನಿನ್ನಂಥ ದೊಡ್ಡ ಕೇಡಿನ ನಮ್ಮನೆಗೆ ಸೇರಿಸಿದ್ದೇ ದೊಡ್ಡ ತಪ್ಪು, ಅದರಲ್ಲೂ ನಿನ್ನನ್ನು ನಾನು ಮಗಳು ಅಂತ ಒಪ್ಕೊಳ್ತೀನ ಅಂತ ಹೇಳಿ ಶ್ರವಣ್ ಕೂಡ ಹೇಳ್ತಾನೆ. ಹಾಗೆ ಮನಸ್ವಿನಿ ಇದ್ದವಳು, ಮನಸ್ವಿನಿ ಅಂದರೆ ಅಶ್ವಿನಿ ಇದ್ದವಳು, ಅಯ್ಯೋ ಅಪ್ಪ ನೀವು ನನ್ನನ್ನು ಮಗಳು ಅಂತ ಕರೀಲಿಲ್ಲ ಅಂತಂದರೆ ನಾನು ಇಲ್ಲಿಂದ ಬಿದ್ದು ಸತ್ತೋಗ್ಬಿಡ್ತೀನಿ ಅಂತ ಹೇಳಿ ಹೇಳ್ತಾಳೆ. ಆದರೆ ಶ್ರವಣ್ ಇದ್ದವನು, ನೀನು ಸತ್ರು ಸರಿನೇ, ನಾನು ಮಾತ್ರ ಖಂಡಿತವಾಗ್ಲೂ ನೀನು ನನ್ನ ಮಗಳು ಅಂತ ಒಪ್ಕೊಳ್ಳೋದೇ ಇಲ್ಲ ಅಂತ ಹೇಳಿ ಹೇಳ್ತಾನೆ. ಹಾಗೆ ಅಶ್ವಿನಿ ಇದ್ದವಳು ಇದೇ ಲಾಸ್ಟಾ ಅಂತ ಹೇಳಿ ಅಲ್ಲಿಂದ ನೆಗೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.